ಏನಯ್ಯ ಇದು? ಏನಿದೆಲ್ಲ?
ನೀವೇ ಕಣ್ಣಾರೆ ನೋಡಿ. ಆ ಎ ಸಿ ಪಿ ಬಂದು ಮೀಟಿಂಗ್ ಮಾಡಕ್ಕೆ ನಿಮ್ಮ ಹತ್ರ ಪರ್ಮಿಷನ್ ಇದೆ ಅಂತ ಕೇಳಿ ಎಲ್ಲಾನು ಧ್ವಂಸ ಮಾಡಿ ಬ್ಯಾನರ್ಸ್ನೆಲ್ಲ ಹರಿದು ಹಾಕಿ ನಮ್ಮ ಫಾಲೋವರ್ಸ್ನೆಲ್ಲ ಯತ್ವಾ ತತ್ವ ಹೊಡೆದು ಹೊರಟೋದ.
ಯಾವನೇ ಎ ಸಿ ಪಿ? ಇನ್ನು ಐದು ನಿಮಿಷದಲ್ಲಿ ಅವನಾಗೆ ಬಂದು ನನಗೆ ಸಾರಿ ಕೇಳಬೇಕು, ಇಲ್ಲ ಮರ್ಡರ್ ಆಗ್ಬೇಕು.
ಸ್ವಾಮಿ, ಇದು ರೌಡಿ ಲ್ಯಾಂಗ್ವೇಜು. ನೀವೀಗ ಗೂಂಡಾ ಅಲ್ಲ, ಪಾರ್ಟಿ ಪ್ರೆಸಿಡೆಂಟು ಅನ್ನೋದನ್ನ ಮರಿಬೇಡಿ.
ಅವನು ಬಂದು ಸಾರಿ ಕೇಳಿದ ಮೇಲೇನೆ ಮುಂದಿನ ಪಾರ್ಟಿ ವ್ಯವಹಾರಗಳ ಬಗ್ಗೆ ಮಾತಾಡ್ತೀನಿ. ಪಾರ್ಟಿ ಮೀಟಿಂಗ್ ಸ್ಪಾಟ್ನ ಮುಟ್ಟೋ ದಮ್ಮಿರೋ ಪೊಲೀಸ್ ಆಫೀಸರ್ ಯಾರೋ ಅಂದ್ಕೊಂಡಿದ್ದೆ. ನೋಡು, ಐದು ವರ್ಷದ ಹಿಂದೆ ನೀನನ್ನ ಟಚ್ ಮಾಡೋಕ್ ಬಂದಾಗ ಆಫ್ಟರ್ ಆಲ್ ನಾನೊಬ್ಬ ರೌಡಿ ಕಾಂಟ್ರಾಕ್ಟರ್. ಆದ್ರೆ ಈಗ ರಾಜಕೀಯನ ಅರದು ಕುಡಿದು ರಾಷ್ಟ್ರದ ಪಾರ್ಟಿ ಪ್ರೆಸಿಡೆಂಟ್ ಲೆವೆಲ್ನಲ್ಲಿದ್ದೀನಿ. ಈಗ ನಿನ್ನ ಏನು ಬೇಕಾದ್ರೂ ಮಾಡಬಹುದು.
ಪೊಲೀಸರ ಹತ್ರ ನಮ್ಮಂತ ರಾಜಕಾರಣಿಗೆ ಸ್ವಲ್ಪನೂ ಮರ್ಯಾದೆನೇ ಇಲ್ಲ. ಕುಪ್ಪೆ ತಿಪ್ಪೆ ಮಾಡ್ಬಿಟ್ಟಿದ್ದಾರೆ.
ಮೈ ಮೇಲೆ ಖಾಕಿ ಇದ್ದಾಕ್ಷಣ ಇವರು ಸರ್ಕಾರ ಆಳೋಕ್ಕಾಗುತ್ತೇನೆಯ? ಟ್ರಾನ್ಸ್ಫರ್ ಬೇಕು ಅಂದ್ರೆ ಕಾಲ ಮೇಲೆ ಬಂದು ಬೀಳ್ತೀರಿ, ಪ್ರಮೋಷನ್ ಬೇಕು ಅಂದ್ರೆ ಮನೆ ಸುತ್ತ ಬೀಟ್ ಹೊಡಿತೀರಿ. ಅದೇ ಒಂದು ಒಂದೇ ಒಂದು ಅರ್ಧ ಗಂಟೆ ರೋಡ್ನಲ್ಲಿ ಮೀಟಿಂಗ್ ಇಟ್ಕೊಳ್ತೀವಿ ಅಂದ್ರೆ ರೂಲ್ಸು ಪರ್ಮಿಷನ್ ಅಂತ ಮಾತಾಡ್ತೀವಿ. ನೀತಿ ಇಲ್ಲದ ಡಿಪಾರ್ಟ್ಮೆಂಟ್. ಅದಕ್ಕೆ ಅಲ್ವಾ ವಾಚ್ಮನ್ ನಿಂದ ಹಿಡಿದು ಬೀದಿ ಗುಡಿಸೋ ಕಾರ್ಪೊರೇಷನ್ ಅವ್ರು ಹಾಕೋ ಖಾಕಿನ ನಿಮ್ ಪೊಲೀಸ್ ಡಿಪಾರ್ಟ್ಮೆಂಟ್ ಯೂನಿಫಾರ್ಮ್ ಹಾಕಿ ಕೊಟ್ಟಿರೋದು.
ಒಂದು ನಿಮಿಷ, ಒಳಗಡೆ ಬರ್ತೀರಾ? ಹ್ಮ್
ಅವ್ರ ಕಾಲಿಗೆ ಬಿದ್ದು ಬೇಡ್ಕೊಂಡ್ರು ಬಿಡ್ಬೇಡಿ, ಅವನ್ನ ಟ್ರಾನ್ಸ್ಫರ್ ಅಂತ ಎತ್ತಂಗಡಿ ಮಾಡ್ಬಿಡಿ.
ಅವ್ರ ಪರ್ಸನಲ್ಲೂ ನಾನು ಇಲ್ಲಿದ್ದೀನಿ, ಕಿವಿ ಹತ್ರ ಹೋಗಿ ಗುಯ್ಯೆ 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 ಅಂತ ಇದ್ರಲ್ಲ, ನಿಮ್ಮ ಆಟ ಆ ಎ ಸಿ ಪಿ ಹತ್ರ ಏನೂ ನಡೆಯಲ್ಲ. ಬದನೆಕಾಯಿ ಹುಷಾರ್.
ಏನೋ ಮಾತಾಡ್ಬೇಕು ಅಂತ ಹೇಳಿದೆಯಲ್ಲ, ಮಾತಾಡು.
ಕ್ಲಾಸ್ ಫೋರ್ ಕಾಕಿನ? ಹ್ಮ್ ಎಲ್ಲಿ ಇಂದ್ರಲ್ಲಿ ಟೆಂಟ್ ಹಾಕಿ ಮೀಟಿಂಗ್ ಮಾಡೋಕೆ ರೋಡ್ನ ನಿಮ್ಮ ಅಪ್ಪಂದು ಅಂತ ತಿಳ್ಕೊಂಡ್ಯಾ? ನಿನ್ನಂಥವ್ರು ರಾಜಕೀಯಕ್ಕೆ ಬಂದಿರೋದ್ರಿಂದಾನೆ ನಿಜವಾದ ರಾಜಕಾರಣಿಗಳ ಮಾನ ಇವತ್ತು ಮಣ್ಪಾಲಾಗಿರೋದು. ಇವತ್ತೇ ಕೊನೆ. ಎಲ್ಲಾದರೂ ಯಾವತ್ತಾದರೂ ಇನ್ಮೇಲೆ ನಮ್ಮ ಡಿಪಾರ್ಟ್ಮೆಂಟ್ ಬಗ್ಗೆ ಕಾಮೆಂಟ್ ಮಾಡಿದ್ರೆ
ಹಾ, ಬೂಟ್ ಗುರುತು
ಹ್ಮ್
ಚೆನ್ನಾಗಿ ಬಿದ್ದಂಗಿದೆ.
ಹ್ಮ್
ಅವನ್ ಚೆನ್ನಾಗಿ ಇಕ್ಬಿಟ್ಟು ಹೋದ. ಇವನ್ ಯಾಕೆ ನನ್ನ ಮೇಲೆ ರೇಗ್ತಾನೆ ಬದನೆಕಾಯಿ? ಬೂಟು ಗುರುತಿಗೆ ನಮ್ಮ ಓಟು, <laughs> ಬೂಟು ಗುರುತಿಗೆ ನಮ್ಮ ಓಟು.
ಹಲೋ,
ನಾನು ಚಕ್ರವರ್ತಿ ಮಾತಾಡ್ತಿದ್ದೀನಿ. ಹ್ಮ್ ನಾನು ಪಾರ್ಟಿ ಪ್ರೆಸಿಡೆಂಟ್ ಆಗಿದ್ದೀನಿ.
ಹೇಳಿ.
ಪೇಪರ್ನಲ್ಲಿ, ಟಿವಿನಲ್ಲಿ ನೀನು ನೋಡೇ ಇರ್ತೀಯ. ಅಂದಹಾಗೆ ಆ ಭಗತ್ತು ನನ್ನ ಹೊಡೆದಿದಾನಪ್ಪ. ನಿಮ್ಮನ್ನು ಹೊಡೆದವ್ರನ್ನ ಮಾತ್ರ ಉಳಿಸಲ್ಲ ಅಂತಿದ್ದಾನೆ ನಮ್ ಚಿನ್ನ. ಬೇಡವೋ, ಅವನ್ನ ಮಾನಸಿಕವಾಗಿ ಚಿತ್ರಹಿಂಸೆ ಮಾಡು, ಆದ್ರೆ ಪ್ರಾಣಕ್ಕೇನು ಅಪಾಯ ಮಾಡಬೇಡ ಅಂತ ಹೇಳ್ತಾ ಇದ್ದೀನಿ ನಾನು. ಇದಕ್ಕೆ ನಿನ್ನ ಒಪಿನಿಯನ್ ಏನಪ್ಪಾ? ಅಷ್ಟ್ಯಾಕೆ ಯೋಚನೆ ಮಾಡ್ತೀಯ? ಅವನ್ನ ಕೊಲ್ಲೋದಂತೂ ಗ್ಯಾರಂಟಿ. ಅವನ್ ಲೈಫಿಗೆ ಒಂದು ಫಿನಿಶಿಂಗ್ ಕೊಟ್ಟೇ ಕೊಡ್ತೀನಿ. ಇಲ್ಲ, ಇನ್ನೊಂದ್ಸಲ ಮೀಟ್ ಮಾಡೋಣ, ಆದ್ರೆ ಫೋನ್ನಲ್ಲ, ಡೈರೆಕ್ಟ್ ಆಗಿ ಮೀಟ್ ಮಾಡೋಣ. ಯಾವಾಗಂತೀಯ? ನಿನ್ನ ಸ್ನೇಹಿತ ಭಗತ್ ಇದಾನಲ್ಲ, ಅವನ್ನ ತಿಥಿ ಮಾಡೋ ದಿನ.
ಭಗತ್, ಪಾರ್ಟಿ ಪ್ರೆಸಿಡೆಂಟ್ ಚಕ್ರವರ್ತಿ ಮೇಲೆ ಕೈ ಮಾಡಿದ್ಯಾ?
ಹ್ಮ್ ಯಾಕೆ ನಾನು ಕೊಂದು ಹಾಕ್ತೀನಿ ಅಂತ ಗೊಡ್ಡ ಬೆದರಿಕೆ ಹಾಕಿದಾನ?
ಭಗತ್, ನಿನ್ ಸಿನ್ಸಿಯಾರಿಟಿ, ಡ್ಯೂಟಿ ವಿಷಯದಲ್ಲಿ ಡೆಡಿಕೇಶನ್ ನಿನ್ ಫ್ಯಾಮಿಲಿನ ಕಾಪಾಡಲ್ವೋ? ಹೌದು, ಈ ದೇಶದ ಭವಿಷ್ಯತೆನ ಕಾಪಾಡೋ ಬಾಧ್ಯತೆನ ಪ್ರೈಮ್ ಮಿನಿಸ್ಟರ್ ಡೈರೆಕ್ಟ್ ಆಗಿ ನಿನಗೆ ವಹಿಸಿರೋ ತರ ನೀನ್ ಫೀಲ್ ಮಾಡ್ಕೋತಿದ್ಯಲ್ಲ.
ಬಾಧ್ಯತೆ ಅನ್ನೋದು ಒಬ್ರಿಗೊಬ್ರು ಒಪ್ಸೋದಲ್ಲ, ಒಬ್ರು ಇನ್ನೊಬ್ಬರಿಂದ ತಗೊಳ್ಳೋದ್ರಿಂದ ಬರುತ್ತೆ.
ಏ ಫೂಲ್, ನೀನೊಬ್ಬ ಫೀಲ್ ಮಾಡ್ಕೊಂಡು ಮಾತ್ರಕ್ಕೆ ಈ ದೇಶ ಏನು ಉದ್ಧಾರ ಆಗಲ್ಲ.
Hey, don't talk like that. ತಲೆ ಇಲ್ದಿರೋ ಹಾಗೆ ಮಾತಾಡಬೇಡ. ಈಗ ಮಾತಾಡ್ಕೊಂಡ್ರೆ ನನ್ನ ಮೈಯೆಲ್ಲ ಉರಿದೋಗುತ್ತೆ. ಸಾವು ಅನ್ನೋ ಸೋತ್ರ ನಾನು ಕತ್ತರಿಸಿ ಹಾಕೋದು ನಾನು ಬರೋ ಹಾಗಿದ್ರೆ ಆಗ ಭಯ ಅನ್ನೋದು ಇರ್ತಿತ್ತು. ಆದ್ರೆ ನನಗೆ ಭಯ ಅನ್ನೋದು ಇಲ್ವೇ ಇಲ್ಲ. ಭಯ ನನ್ನ ನೋಡಿ ಭಯ ಪಡಬೇಕು. ಬದುಕಿರೋ ಒಂದೊಂದು ಕ್ಷಣನೂ ಧೈರ್ಯದಿಂದಾನೇ ಬದುಕ್ತೀನಿ, ಧೈರ್ಯದಿಂದಾನೇ ಎದುರಿಸ್ತೀನಿ. ನೋಡು, ನಿನಗೆ ದಮ್ಮಿದ್ರೆ ಯಾರಿಗೂ ಕೇರ್ ಮಾಡದೆ ಮುನ್ನುಗ್ಗು, ಇಲ್ಲ ಈ ಕೆಲ್ಸಕ್ಕೆ ರಾಜೀನಾಮೆ ಕೊಟ್ಟು ಜವಾಬ್ದಾರನೇ ಇಲ್ದಿರೋ ಯಾವ್ದಾದ್ರು ಗೌರ್ಮೆಂಟ್ ಕೆಲಸಕ್ಕೆ ಸೇರ್ಕೊ. ಅದು ಬಿಟ್ಟು ಕಾಕಿ ಬಟ್ಟೆ ಹಾಕೊಂಡು ಕಾಕ ಹಿಡಿಯೋ ಬುದ್ಧಿ ಕಲಿಬೇಡ. ಅದನ್ನ ಕಲಿತೀನಿ ಅಂತ ಹೇಳೋರಿಗೆ ಪ್ರೋತ್ಸಾಹನೂ ಕೊಡಬೇಡ.
ಬಾಳು ಬಾಳು ಗೋಲ್ಡ್ ಬಿಸ್ಲೆರಿ ತಗೊಂಬ ಹೋಗು.
ಏಯ್, ಇದೇನ್ ಜೇಲ್ ಅಂತ ತಿಳ್ಕೊಂಡಿದ್ಯೋ ಇಲ್ಲ ಲಾಡ್ಜಿಂಗ್ ಅಂತ ತಿಳ್ಕೊಂಡಿದ್ಯೋ? ನಿನ್ನ ಕಣ್ಣಿಗೆ ನಾವು ಪೊಲೀಸರ ತರ ಕಾಣಿಸ್ತೀವೋ ಇಲ್ಲ ಲಾಡ್ಜ್ ಬಾಯ್ಸ್ ತರ ಕಾಣಿಸ್ತೀವೋ?
ಏ ಬರೇ ಅಲ್ಲಿ ರೂಲಿಂಗ್ ಪಾರ್ಟಿ ಪ್ರೆಸಿಡೆಂಟ್ ಕಣೆ.
ಏ ಗೊತ್ತಿದೆ ಸುಮ್ಕಿರಯ್ಯ, ಇಂಥವ್ರೆಲ್ಲ ರೌಡೀಸು ಲೋಫರ್ಸ್ ಅಂತ ಗೊತ್ತಿದ್ದೆ ಇವನ್ ಯಾರು ಬಂದು ಬಿಡಿಸ್ಕೊಂಡು ಹೋಗ್ತಾ ಇಲ್ಲ. ಇಂಥ ಲೋಫರ್ಸ್ ಒಳ್ಳೆ ಮಕ್ಕಳನ್ನ ಆಚೆ ಬಿಡಿಸ್ಕೊಂಡು ಹೋದ್ರೆ ಅವ್ರಿಗಾದ್ರೂ ಮರ್ಯಾದೆ ಇರ್ತಾನೆಯಾ?
ಏನು ಮಾಡಬೇಡಿ.
ಏನಾಯಿಗ ಏನಾಯಿ ಬಾ ಬಾ.
ನಾನು ಹೇಳ್ತಾ ಇರೋದನ್ನ ಸರಿಯಾಗಿ ಕೇಳು. ಐದ್ ಲೀಟರ್ ಸನ್ಫ್ಲವರ್ ಆಯಿಲ್ ತಗೊಂಡ್ರೆ ಒಂದ್ ಸ್ಟೀಲ್ ಡಬ್ಬಿ ಫ್ರೀ, ಒಂದ್ ಕಿಲೋ ಸರ್ಫ್ ತಗೊಂಡ್ರೆ ಒಂದ್ ಪ್ಲಾಸ್ಟಿಕ್ ಬಕೆಟ್ ಫ್ರೀ, ಐನೂರು ಗ್ರಾಮ್ ಕೋಲ್ಗೇಟ್ ತಗೊಂಡ್ರೆ ಒಂದ್ ಟೂತ್ ಬ್ರಷ್ ಫ್ರೀ. ಹೀಗಿದ್ರೆ ಏನ್ ಅರ್ಥ ಆಗೋದು? ಅರ್ಥ ಆಗ್ತಿದೆ ತಾನೆ? ಹ್ಮ್. ಒಂದ್ ರೇಸರ್ ಬಾಕ್ಸ್ ತಗೊಂಡ್ರೆ ಒಂದ್ ಪ್ಯಾಕೆಟ್ ಬೇಡ್ ಫ್ರೀ, ಐದ್ ಪ್ಯಾಕೆಟ್ ಬೇದಿ ಮಾತ್ರೆ ತಗೊಂಡ್ರೆ ಒಂದ್ ಪ್ಲಾಸ್ಟಿಕ್ ಚೊಂಬು ಫ್ರೀ. ಅರ್ಥ ಆಗ್ತಿದ್ಯಾ? ಒಂದ್ ಗ್ಯಾಸ್ ಲೈಟರ್ ತಗೊಂಡ್ರೆ ಒಂದು ಪ್ಲಾಸ್ಟಿಕ್ ಬಾಕ್ಸ್ ಫ್ರೀ.
ಈ ಬಂಗಾರಿನ ತಗೊಂಡ್ರೆ ನಮ್ ಬಾವ ಫ್ರೀ.
ಹ್ಮ್.
ಈ tea powder biscuit free sir. ಈ ಪೇಸ್ಟ್ಗೆ ಬ್ರಷ್ ಫ್ರೀ. ಈ ಆಯಿಲ್ಗೆ ಸೋಪ್ ಫ್ರೀ. ಈ ಕೊಬ್ಬರಿ ಎಣ್ಣೆಗೆ ಸ್ಪೂನ್ ಫ್ರೀ. ಈ ಕಾಂಡಮ್ಗೆ
ಏನು ಇದು?
ಬಾವ ಅದೇನೋ ಒಂದು ತೋರಕ್ ಹೇಳಿದ್ರು, ಅದನ್ನ ತಗೊಂಡಿದ್ದಕ್ಕೆ ಇದನ್ನ ಫ್ರೀಯಾಗಿ ಕೊಟ್ರು.
ಏನೋ ತರ ಕೇಳಿದ್ರು?
ಅದೇನೋ ತಗೊಂಬ ಅಂತ ಹೇಳಿದ್ರು.
ಏನ್ ತರ ಕೇಳಿದ್ರು ಅಣ್ಣ?
ಏನೋ ತರಕ್ ಹೇಳಿದ್ರು.
ಅಣ್ಣ ಏನ್ ತರ ಕೇಳಿದ್ರಪ್ಪ?
ಏನೋ ತರಕ್ ಹೇಳಿದ್ರು.
ಬಾವ ಏನ್ ತರ ಕೇಳಿದ್ರು ಅಣ್ಣ?
ಏನೋ ತರಕ್ ಹೇಳಿದ್ರು.
ಏನದು?
ಹ್ಮ್ ಹ್ಮ್
ಯೋ, ನನ್ ಮಗನ ಯಾಕೋ ಕತ್ಕೊಂಡ್ ಬಂದೆ? ಕಳ್ಳ.
ನಾನೇನ್ ಕದಿಲಿಲ್ಲ, ಇದನ್ನ ದುಡ್ಡು ಕೊಟ್ಟು ತಗೊಂಡೆ, ಅದಕ್ಕೆ ಇದನ್ನ ಫ್ರೀಯಾಗಿ ಕೊಟ್ರು.
ಏನ್ ವಿಷಯ? ಆ
ನಿಮ್ಮ ಒಳ್ಳೆತನ, ಒಳ್ಳೆ ನಡವಳಿಕೆ ನೋಡಿ ಉಳಿದಿರೋ ಶಿಕ್ಷೆ ರದ್ದು ಮಾಡಿರೋದ್ರಿಂದ ನಿಮ್ಮನ್ನ ಬಿಡುಗಡೆ ಮಾಡ್ತಾ ಇದ್ದೀವಿ.
ಆ ಅದ್ ಸರಿ, ಆ ಭಗತ್ ವಿಷಯ ಏನ್ ಮಾಡಿದೆ? ಅವ್ನು ಮುಗಿಸ್ಬೇಕು ಅಷ್ಟೇ.
ಏಯ್, ಇದೇ ಬೇಡ ಅಂತ ಹೇಳೋದು. ಈಗ ನಾನು ಅದೇ ಕೆಲಸದಲ್ಲಿದ್ದೀನಿ. ನನ್ನ ಜೊತೆ ಇರೋ ಎಮ್ ಎಲ್ ಎಗಳನ್ನ ನಾನೇ ಕಿಡ್ನಾಪ್ ಮಾಡಿ ಟೆರರಿಸ್ಟ್ ಮಾಡಿದ್ದಾರೆ ಅಂತ ಗುಲ್ಲೆಬ್ಸಿ ಸೆಂಟ್ರಲ್ಲಿಗೆ ಒಂದು ಲೆಟರ್ ಕಳಿಸಿ, ಆಯ್ತಾ? ವಿಧಾನಸೌಧದಲ್ಲಿ ಎಷ್ಟು ಗಲಭೆ ಎಬ್ಸೋಕ್ ಸಾಧ್ಯನೋ ಅಷ್ಟು ಗಲಭೆ ಎಬ್ಸಿ ಗೌರ್ಮೆಂಟನ್ನ ಉರುಳಿಸಿ ರೀ ಎಲೆಕ್ಷನ್ ನಡೆಸಿ ನಾನು ಸಿ ಎಂ ಆಗ್ತೀನಿ, ನಿಂದು ಹೋಮ್ ಮಿನಿಸ್ಟರ್ ಮಾಡ್ತೀನಿ.
ಮುಖ್ಯಾಂಶಗಳು. ನಿನ್ನೆ ರಾತ್ರಿ ರಾಜ್ಯದ ಐದು ಮಂದಿ ಶಾಸಕರನ್ನು ನಗರದಿಂದ ಉಗ್ರಗಾಮಿಗಳು ಅಪಹರಿಸಿದ್ದಾರೆ. ಈ ಕುರಿತು ಇಂದು ವಿಧಾನಸೌಧದಲ್ಲಿ ಭಾರೀ ಚರ್ಚೆ ನಡೆದು ಕೆಲವು ಗಂಟೆಗಳ ಕಾಲ ಗೊಂದಲಮಯ ವಾತಾವರಣ ಉಂಟಾಯಿತು.
ನೀವು ಹೋಮ್ ಮಿನಿಸ್ಟರ್, ಏನು ಬೇಕಾದ್ರೂ ಹೇಳಬಹುದು. ಬಟ್ ಕಿಡ್ನಾಪ್ ಆದ ಎಂ ಎಲ್ ಎಗಳು ಬಟ್ ಕಿಡ್ನಾಪ್ ಆದ ಎಂ ಎಲ್ ಎಗಳು ನಮ್ಮ ಕಡೆಯವರು ಅಂತ ಕೇರ್ಲೆಸ್ ಆಗಿರ್ಬೇಡ್ರಿ.
ಅನಾವಶ್ಯಕವಾಗಿ ಏನೇನೋ ಮಾತಾಡಬೇಡಿ. ಹೋಮಾಗಿ ಏನ್ ಮಾಡಬೇಕೋ ನನ್ನ ಕರ್ತವ್ಯ ನಾನು ಮಾಡ್ತಾನೆ ಇದ್ದೀನಿ.
ನೋ, ಮಾಡ್ತಾ ಇಲ್ಲ, ಮಾಡೋದು ಇಲ್ಲ. ಆಗ ಮಾಡಿದ್ದಿದ್ರೆ ಆ ಟೆರರಿಸ್ಟ್ಗಳ ಕೈಯಿಂದ ನಮ್ಮ ಎಂ ಎಲ್ ಎಗಳನ್ನ ಯಾವತ್ತೋ ಬಿಡಿಸ್ತಾ ಇದ್ರು. ರೀ, ನಿಮಗೆ ಇನ್ನೊಂದು ವಿಷಯ ಗೊತ್ತಾ? ಇನ್ನು ಮೂರು ದಿನದಲ್ಲಿ ಅವನ ಶಿಕ್ಷೆ ಮನ್ನಾ ಮಾಡದಿದ್ರೆ ನಮ್ಮ ಎಂ ಎಲ್ ಎಗಳನ್ನೆಲ್ಲ ಮುಗಿಸಿಬಿಡ್ತೀನಿ ಅಂತ ಹೇಳಿಕೆ ಬೇರೆ ಕೊಟ್ಟಿದ್ದಾನೆ.
ಸರ್, ಎಂ ಎಲ್ ಎಗಳನ್ನ ಕ್ಷೇಮವಾಗಿ ಕಾಪಾಡೋ ಜವಾಬ್ದಾರಿ ನಾನು.
ನೋಡ್ರಿ, ಟೆರರಿಸ್ಟ್ಗಳನ್ನು ಯಾವುದೇ ಕಾರಣಕ್ಕಾಗಿ ಅಂಡರ್ ಎಸ್ಟಿಮೇಟ್ ಮಾಡಬೇಡಿ. ಏ ಹೋಮ್, ನಿಮ್ ಕೈಲಾದ್ರೆ ಮಾಡ್ಕೊಡಿ, ಇಲ್ಲ ನಾನು ಬೇರೆ ದಾರಿ ಹುಡ್ಕೊಳ್ತೀನಿ.
ಸರ್, ಒಂದು ಸಾರಿ ನಾವು ಆ ಟೆರರಿಸ್ಟ್ಗಳಿಗೆ ತಲೆ ಬಗ್ಸಿದ್ರೆ ಈ ಕಿಡ್ನಾಪ್ ಡ್ರಾಮಾ ಹೀಗೆ ಮುಂದುವರಿತಾ ಹೋಗುತ್ತೆ.
ಅಂದ್ರೆ ನಮ್ಮ ಎಂ ಎಲ್ ಎಗಳಿಗೆ ಬಿಡುಗಡೆ ಇಲ್ಲ ಅಂತ ಕನ್ಫರ್ಮ್ ಆಯ್ತು.
Please don't shout. ನಿಮ್ಮ ಎಂ ಎಲ್ ಎ ಪ್ರಾಣಗಳಿಗೆ ಏನೂ ಆಗಲ್ಲ, ನಾವು ಕಾಪಾಡ್ತೀವಿ.
No, impossible. ಹಾಕಿ ಹಾಕೊಂಡಿರೋ ನಿಮ್ಮನ್ನೇ ಹಕ್ಕಿಗಳನ್ನು ಹೊಡೆದಂಗೆ ಉಡಾಯಿಸ್ತಾ ಇದ್ದಾರೆ. ಮೊದಲು ನಿಮ್ಮನ್ನ ನೀವು ಸೇಫ್ ಗಾರ್ಡ್ ಮಾಡ್ಕೊಳ್ಳೋದನ್ನ ಕಲೀರ್ರಿ.
ಸೇಫ್ ಗಾರ್ಡ್ ಮಾಡ್ಕೊಳ್ಳೋದನ್ನ ನಿಮ್ಮಿಂದ ನಾವು ಕಲಿಬೇಕಾಗಿಲ್ಲ. ಪೊಲೀಸ್ ಆಫೀಸರ್ಸ್ನ ಟೆರರಿಸ್ಟ್ಗಳು ಹೊಡೆದು ಸಾಯಿಸ್ತಾ ಇದ್ದಾರೆ ಅಂತಂದ್ರೆ ಅದಕ್ಕೆ ಬ್ಯಾಕ್ ಬೋನ್ ಆಗಿ ನಿಂತು ಸಪೋರ್ಟ್ ಮಾಡ್ತಾ ಇರೋರು ಯಾರು? ನೀವು, ನಿಮ್ಮಂತ ರಾಜಕಾರಣಿಗಳು. ಇವತ್ತು ಇವತ್ತು ಆ ಟೆರರಿಸ್ಟ್ನ ಹಿಡಿದು ಬೀದಿಗೆ ಎಳ್ಕೊಂಬಂದ್ರೆ ಫುಟ್ಪಾತ್ ಬರೋರು ಯಾರು? ನೀವು, ನಿಮ್ಮಂತ ರಾಜಕಾರಣಿಗಳು. ಕಾಡುಗಳರು, ಮಾಫಿಯಾ, ಟೆರರಿಸ್ಟ್ ಇವ್ರಿಗೆಲ್ಲ ಜನ್ಮ ಕೊಟ್ಟಿರೋರು ಯಾರು? ನೀವು, ನಿಮ್ಮಂತ ರಾಜಕಾರಣಿಗಳು. ನಿಮ್ಮಂತ ರಾಜಕಾರಣಿಗಳು ಹುಟ್ಟಾಕಿರೋ ಈ ಲುಚ್ಚ ಸಾಮ್ರಾಜ್ಯದ ಪದ್ಧತಿ.
Mister Bhagat, control yourself.
No sir, no sir, it's too much. ಸರಿಯಾಗಿ ಉದ್ಯೋಗಕ್ಕೆ ಬರೆದಿರೋ ಬಚ್ಚ ರಾಜಕಾರಣಿಯಿಂದ ಹಿಡಿದು ಸ್ಟೇಟ್ ಸಿ ಎಂ ತನಕ ಪೊಲೀಸ್ ಸೆಕ್ಯೂರಿಟಿ ಇಟ್ಕೊಂಡಿದಾರಲ್ಲ, ಯಾಕೆ? ಈ ಕಾಕಿ ಬಟ್ಟೆ ತಾಕತ್ತಿಲ್ಲ ಅಂತ ನಮ್ಮನ್ನು ಸಾಕ್ತಾ ಇದಾರಾ? ಇಲ್ಲ ಕಾಕಿ ಕಾವುಗೋಸ್ಕರ ನಮ್ಮನ್ನು ಇಟ್ಕೊಂಡಿದಾರ? ಸರ್, ಒಂದ್ಸಲ, ಒಂದೇ ಒಂದ್ಸಲ ಯಾವನ್ಗಾದ್ರೂ ದಮ್ಮಿದ್ರೆ ಪೊಲೀಸ್ ಸೆಕ್ಯೂರಿಟಿಯಿಂದ ಹೊರಗಡೆ ಬರಕ್ ಹೇಳಿ ನೋಡೋಣ. Ask them to come, ask them to come. ಇವ್ರಿಗೆ ದಮ್ಮಿದ್ಯಾ, ತಾಕತ್ತಿದ್ಯಾ?
Bhagat, Bhagat, sir, please, please excuse us. We will meet you later. Come, come, come.
ಹೋಗಿ. ಏನ್ರಿ ಹೋಮ್ ಮಿನಿಸ್ಟ್ರೆ, ನನ್ನ ಇಲ್ಲಿ ಕರೆಸಿದ್ದು ನಿಮ್ಮ ಪೊಲೀಸ್ನವ್ರ ಕೈಲಿ ಉಗ್ಸಾಕ ಇಲ್ಲ ಟೆರರಿಸ್ಟ್ಗಳ ಬಗ್ಗೆ ಸಮಾಧಾನ ವ್ಯಕ್ತಪಡಿಸೋಕ? ನೀವು ಅವನ ಶಿಕ್ಷೆ ಕಡಿಮೆ ಮಾಡ್ತೀರೋ ಇಲ್ಲ ಎತ್ತಿ ಹೊರಗೆ ಹಾಕ್ತೀರೋ ಅದು ನಮಗೆ ಗೊತ್ತಿಲ್ಲ. ಬಟ್ ನಮ್ಮ ಎಂ ಎಲ್ ಎಗಳಿಗೆ ಏನಾದರೂ ಆದ್ರೆ ಮಾತ್ರ ರಾಜಕಾರಣಿಗಳ ಹೆಣ ನೈಟ್ ಅಂಡ್ ನೈಟ್ ಉರುಳು ಹುಷಾರ್.